ಇವಾಗ ಶೋ ಶುರು ಆಗಿದೆ, ಫ್ಯಾಷನ್ ಶೋ. ಅದ್ರಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ನೀವು ಹೇಳಿ. ಒಂದೊಂದು ಒಂದೊಂದು ಜೊತೆನೇ ಕರ್ಕೊಂಡು ಬರ್ತಾ ಇರ್ತಾರೆ.
అని కట్టేసి ఉంటుందా?
ಅಣ್ಣ, ಹಂಗೆ ನಿಂತ್ಕೊ ಇನ್ನೊಂದ್ಸರಿ. ಹೌದು ಹೌದು, ನಿಂತ್ಕೊ ಬರೋಣ ಅಣ್ಣ, ನಿಂತ್ಕೊ ಬರೋಣ ಒಂದು ಸೆಕೆಂಡು.
ಹಿಡ್ಕೊಂಬರ್ರಿ. ಏನೈತೆ ಹೇಳ್ಬೇಕಣ್ಣ? ಬರ್ತಿದ್ಯಾ?
ಎಲ್ಲ ಬರೆಯಾರು ಬರ್ತಾರೋ ಇಲ್ಲ, ಬರೆಯಾರೋ ಇಲ್ಲಲ್ಲ ಇಲ್ಲಿ.
ಏ, ನೀವೇ ಬರ್ಕೊಡ್ಬೇಕು. ಹಿಡ್ಕೊಂಬ, ಹಿಡ್ಕೊಂಬ.
ಎಲ್ಲಾರು ಬಂದ್ಗಿದ್ರು ಅದು ಭಯ ಆಗುತ್ತೆ, ಆಯಕ್ ಬರ್ತದಂತೆ.
ಇರ್ಲಿ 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 ಇರ್ಲಿ, ಹುಷಾರ್ ಹಿಂದೆ.
ಏನು ಸಮಾಚಾರ? ಆರಾಮ?
ಗುಂಡ, ನೀನು ಇಲ್ಲೇ ನಿಂತ್ಕೊಂಬೇಕು ಅಲ್ಲಿ.
ಫುಲ್ ಬರ್ತದೆ.
ಎಲ್ಲ ಫೋನ್ ಕ್ಯಾಮ್ರಾ ಆನ್ ಆಗಿದೆ. ನನ್ನ ಹತ್ರ ಇಲ್ಲ ಫೋನ್.
ಎಲ್ಲ ಒಂದ್ರಾಗ ಹಿಡಿದು ಕಳಿಸ್ತಾರ ಬಿಡ. ಹಿಡ್ಕೊ, ನಿಂತ್ಕೊಳ.
ಎಚ್ ಏನನ್ ಕೊಡ್ಬೇಕಪ್ಪ ಅದಕ್ಕ? ಇತ್ತ ಇತ್ತ ನೀನ್ ನೋಡಿ.
ಅದಕ್ಕೊಂದ್ ಬಾಳೆಹಣ್ಣು ಕೊಡ ಕಿತ್ತು.
ಒಂದೊಂದು ಜೊತೆನೇ ಬರ್ತಾ ಇರ್ತವೆ ಎತ್ತುಗಳು. ಈ hallikar fashion show ಇದು ಎರಡನೇ ವರ್ಷ, ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಸವಿರವಾಗಿ ತಿಳಿಸಿದ್ದೀನಿ. ಮತ್ತು ಇನ್ನೂ ಎಷ್ಟು ಥರ ಎತ್ತುಗಳು ಬರ್ತವೆ, ಎಷ್ಟೆಷ್ಟು ಜೋಡಿ ಎತ್ತುಗಳು ಬರ್ತವೆ ನೋಡಿ, ಯಾವ ಥರ ಇದೆ ಅಂತ ನೀವು ನೋಡಬೇಕು. ಈ hallikar ಫ್ಯಾಷನ್ ಶೋ ಇದು ಎರಡನೇ ವರ್ಷ, ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ತೋರಿಸ್ತಾ ಇರ್ತೀನಿ ನೋಡಿ.
ದಾರಿ ಮಾಡ್ಕೊಡಿ ಹುಡುಗರು, ಮುಂದಕ್ಕೆ ಹೋಗ್ರಿ. ಮೇಲೆ ಕತ್ಸಿ ಸರ್, ಹಂಗೆ ಮುಂದಕ್ಕೆ ಹೋಗ್ಬಿಡಿ, ನಿಧಾನಕ್ಕೆ ಹೋಗಿ.
ರಾಜ ಮಹಾರಾಜ ಥರ ಚೆನ್ನಾಗಿ ಸಾಕಿದ್ದಾರೆ ಮಾತ್ರ ಹೋರಿಗಳು, ತುಂಬ ಖುಷಿ ಆಗುತ್ತೆ
ಈಗ ಮುಂದಕ್ಕೆ ಹೋಗ್ಬಿಡಿ ಸರ್. ಆ ಕಡೆ ಏನೇನು ಎತ್ತುಗಳಿದಾವೋ ಬೈಲ್ಗೆ ಹೋಗ್ಬಿಡಿ. ಡಾಕ್ಟರ್ಸ್ ಆ ಕಡೆ ಬರ್ತಾರೆ ಸಾರು, ನೀವು ಹೋಗಿ ಸರ್, ಹಂಗೆ ಮುಂದಕ್ಕೆ ಹೋಗಿ ಸರ್. ಮುಂದಕ್ಕೆ ಪೂರ್ತಿ ಹೋಗ್ಬಿಡಿ ಮನೆ ಕಡೆ. ನಿಧಾನಕ್ಕೆ ಹೋಗಿ ಬನ್ನಿ ಸರ್, ಮುಂದಕ್ಕೆ ಹೋಗಿ ಸರ್ ನೀವು.
ನೋಡಿ. ಇದು ಇನ್ನೊಂದು ಜೊತೆ.
ಆತ್ಮೀಯರೇ, ಈಗಾಗಲೇ ಸ್ಪರ್ಧೆಗೆ ಬಯಲು ಸೀಮೆಯ ರೈತರಿಂದ ಉತ್ತಮವಾದ ಬೆಂಬಲ ವ್ಯಕ್ತ ಮಾಡುತ್ತಾ ಈಗಾಗಲೇ ಹಳ್ಳಿಕಾರ ಹಸುಗಳ ದಯವಿಟ್ಟು ವೇದಿಕೆ ಮುಂಭಾಗ ಯಾರಿಗೂ ಅವಕಾಶ ಇಲ್ಲ. ಸ್ವಯಂ ಸೇವಕರು ಎಲ್ಲರನ್ನೂ ಹೊರಗಡೆ ಕಳಿಸಿ, ಕೇವಲ ನೋಂದಣಿಯವರು ಮಾತ್ರ ಇಟ್ಕೊಳ್ಳಿ.
ಹರೀಶ್ ಅವರೇ ನಮಸ್ಕಾರ.
ಇನ್ನೊಂದ್ ಸ್ವಲ್ಪ ಹತ್ತು ಬರ್ರಿ. ಒಂದ್ ಸ್ವಲ್ಪ ಹತ್ತ ತಗೋರಿ.
ಹೋಗ್ಲಾ?
ಹಾ.
ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಸ್ವಯಂ ಸೇವಕರಿಗೆ ಸೂಚನೆ, ದಯವಿಟ್ಟು ವೇದಿಕೆಯ ಮುಂದೆ ಡಯಾಸ್ ಕ್ಲಿಯರ್ ಮಾಡಿಸಿ, ಆದಷ್ಟು ಕೆಳಗಡೆಯಿಂದ ಹಸುಗಳನ್ನ ಕಟ್ಟಿಸಿ ಮತ್ತೊಬ್ಬರಿಗೆ ಬಂದವರಿಗೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ಅಂಬರೀಶ್ ಅವರು.
ನವಕರ್ನಾಟಕ ಯುವ ಶಕ್ತಿ ವೇದಿಕೆ ಆಯೋಜಿಸಿರುವ hallikar ಫ್ಯಾಷನ್ ಶೋ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ರಾಸುಗಳ ಮಾಲೀಕರು, ಪ್ರೇಕ್ಷಕರು, ಹಳ್ಳಿಕಾರ್ ಪ್ರೋತ್ಸಾಹಿಗಳು, ಗ್ರಾಮಸ್ಥರು, ಮುಖಂಡರುಗಳಿಗೆ ಈಗಾಗಲೇ ಆಗಮಿಸತಕ್ಕಂತ ರಾಸುಗಳ ಮಾಲೀಕರು ನಿಗದಿತ ಅರ್ಜಿ ಪಡೆದು ತಮ್ಮ ರಾಸುಗಳ ವಿವರ, ಮಾಲೀಕರ ವಿವರ, ಸ್ಪರ್ಧೆಯ ವಿಭಾಗ ಸ್ವಯಂ ದೃಢೀಕರಿಸಿ ನಿಯಮಗಳನ್ನು ಓದಿಕೊಂಡಿರುತ್ತೇವೆ ಎಂದು ದೃಢಪಡಿಸಿ ವೇದಿಕೆಯ ಬಳಿ ತಲುಪಿಸಬೇಕು. ತಾವು ಎಷ್ಟು ಬೇಗ ತಲುಪಿಸ್ತೀರೋ ಅರ್ಜಿಗಳು ಅಷ್ಟು ಬೇಗ ಸ್ಪರ್ಧೆ ಪ್ರಾರಂಭವಾಗುತ್ತೆ. ಈಗಾಗಲೇ ನಮ್ಮ ತೀರ್ಪುಗಾರರು ಆಗಮಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಮ್ಮ ನವಕರ್ನಾಟಕ ಯುವ ಶಕ್ತಿ ವೇದಿಕೆಯ
ರೈತರಿಗೆ ಮಾತ್ರನೇ ಈ ಗತ್ತು ಬರೋದು, ಇನ್ಯಾರಿಗೂ ಬರೋಲ್ಲ. ರೈತರ ಮಕ್ಕಳು ರೈತರಾಗಿರ್ತೀವಿ, ಎಲ್ಲಾದ್ರೂ ಬೆಳಿತೀವಿ, ಬದುಕ್ತೀವಿ ಅನ್ನೋದಿರ್ಬೇಕು ಅಲ್ವಾ? ಇದೇನು ಪಟ್ಲಿ ಚಿಕ್ಕದು? ಹಾಂ, ಇದಕ್ಕೊಂದು ಮೆರುಗು, ತುಂಬ ಖುಷಿ ಆಗುತ್ತೆ. ಇದು ಪರಿಶೀಲನೆ ಮಾಡಕ್ಕೆ ಬಂದಿರೋರು ಡಾಕ್ಟ್ರುಗಳು ನೋಡ್ರಿ.
ಜನ ಎಲ್ಲ ಈ ಕಡೆ ಬಂದ್ಬಿಡಿ, ಎತ್ತುಗಳೆಲ್ಲ ಬಿಟ್ಬಿಟ್ಟು, ಎತ್ತುಗಳು ಬಿಟ್ಬಿಟ್ಟು ಜನ ಎಲ್ಲ ಖಾಲಿ ಜಾಗ ಈ ಕಡೆ ಬಂದ್ಬಿಟ್ರೆ ಡಾಕ್ಟರ್ ಸೆಲೆಕ್ಟ್ ಮಾಡ್ತಾರೆ.
ಈ ಥರ ಘಾಟಿ ಜಾತ್ರೆಯಲ್ಲಿ ಕಮಿಟಿಯಲ್ಲಿ ಪರಿಶೀಲನೆ ಮಾಡಕ್ಕೆ ಬಂದಿದ್ರು. ಇವತ್ತು ಇಲ್ಲಿ ಕರೆಸಿದ್ದಾರೆ, ತುಂಬ ಖುಷಿ ಆಗುತ್ತೆ. ರೈತರಿಗೆ ಪರಿಶೀಲನೆ ಮಾಡಿ ಬಹುಮಾನ ವಿತರಣೆ ಮಾಡ್ತಾರೆ. ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಇಲ್ಲೇ ಪಕ್ಕದಲ್ಲಿ ತುರುನಹಳ್ಳಿ ಅಂತ.
ಹಾಂ,
ಈ ಸಫಲಮ್ಮ ದೇವಸ್ಥಾನದ ಹತ್ರ ಇವತ್ತು ಹಳ್ಳಿ ಹಳ್ಳಿ ಸೊಗಡು ಇವತ್ತು ದಸರಾ ಉಬ್ರಮಿಂದ ಇಲ್ಲಿ ಜನ ಸೇರಿದ್ದಾರೆ. ಒಬ್ಬ ಅಂಬರೀಷ್ ಅಂತ ಒಂದು ವೇದಿಕೆ ಮಾಡಿ ಇಲ್ಲಿ ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಜನ ಎಲ್ಲ ಸೇರಿಸಿ ಎತ್ತುಗಳೆಲ್ಲ ಕರೆಸಿ ಅವಕ್ಕೆ ಒಂದು ಬೈಕ್ ಒಂದು ಕೊಡ್ಬೇಕಂತ ಹೇಳಿದ್ದಾರೆ.
ಕೊಡ್ಬೇಕಂತೇಳಿ ಆ ವೇದಿಕೆಯನ್ನು ಸಜ್ಜು ಮಾಡಿದ್ದಾರೆ.
5 ಸೈಕಲ್ಗಳು ವೇದಿಕೆ ಮೇಲೆ ನಿಲ್ಲಿಸಿದ್ದೀವಿ.
ಹಾಂ ಹೌದು
ಹೌದು, ಆ ಎತ್ತುಗಳು ಸೆಲೆಕ್ಟ್ ಮಾಡ್ತಾರೆ. ಡಾಕ್ಟರ್ ಬಂದಿದ್ದಾರೆ, 5 ಜನ ಡಾಕ್ಟರ್ ಬಂದಿದ್ದಾರೆ.
ಹೌದು,
ಅಲ್ಲಾಕಿರವು ಅಲ್ಲಾಕಿದ್ದವು ಅಚ್ಚುಕಟ್ಟು ಮೈ ಅಚ್ಚುಕಟ್ಟೆಲ್ಲ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಈ ವರ್ಷ ವರ್ಷ ಇದೇ ಥರ ಆಗ್ಬೇಕಂತ ಎಲ್ಲರಿಗೂ ನಾವು ರೈತರ ಅಲ್ಲಿ ಭಾವನೆ.
ರೈತರ ಹತ್ರನೂ ಮನವಿ ಮಾಡಿ ಮತ್ತೆ ಮುಂದಿನ ಪೀಳಿಗೆಗೂ ಇದು ಹಿಂಗೆ.
ಮುಂದಿನ ಪೀಳಿಗೆಯಲ್ಲಿ ಇದೇ ಥರ ಇನ್ನೂ ಉಳಿಸ್ಕೊಂಡು ಹೋಗ್ಬೇಕು, ಜನ ಹೆಚ್ಚಿನ ಜನಸಂಖ್ಯೆ ಸೇರ್ಬೇಕಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹಾಂ ಅಣ್ಣ ನಿಮ್ಮ ಹೆಸರು?
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಹಿರೇಮುದ್ದೇನಹಳ್ಳಿ, ತೂಬಗೆರೆ ಹೋಬಳಿ ಯುವ ಕಾಂಗ್ರೆಸ್ ಅಧ್ಯಕ್ಷರು.
ಇವತ್ತೇನು ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಈ ಹಳ್ಳಿಕಾರ್ ಒಂದು ಫ್ಯಾಷನ್ ಶೋನು ಆಯೋಜನೆ ಮಾಡಿರ್ತಾರೆ. ಮುಖ್ಯವಾಗಿ ಇದೊಂದು ಗ್ರಾಮೀಣ ಪ್ರದೇಶ, ಅದೊಂದು ಉತ್ತಮವಾದ ವಿಷಯ. ಏಕೆಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ರೀತಿ ರೈತರಿಗೆ ಒಂದು ಕಾರ್ಯಕ್ರಮ ಆಗಲಿ ವೇದಿಕೆಗಳು ಸಿಗೋದಿಲ್ಲ. ಅಂಥದ್ರಲ್ಲಿ ಈ ಪ್ರದೇಶ ಒಂದು ಗ್ರಾಮೀಣ ಭಾಗವಾಗಿದ್ದು, ಮತ್ತು ಈ ಕಡೆ ಯಾರೆಲ್ಲ ಎತ್ತುಗಳು ಸಾಕಿರ್ತಾರೆ ಅವ್ರಿಗೆ ಹತ್ರ ಆಗುತ್ತೆ ಬರೋದಕ್ಕೆಲ್ಲ. ಸೊ ಇದು ಒಂದು ಉತ್ತಮವಾದ ಒಂದು ಸಮಾಜಕ್ಕೆ ಮಾಡ್ತಾರಂಥದ್ದು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಮತ್ತು ಅದೇ ರೀತಿ ಹಳ್ಳಿಕಾರ್ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರುವಂಥ ತಳಿ. ಇದು ಒಂದು ಅದರದೇ ಆದ ಶಕ್ತಿ ಮತ್ತು ಮೈಕಟ್ಟು ಬಣ್ಣದಿಂದ ಹೆಚ್ಚು ಜನಪ್ರಿಯತೆಗೊಂಡಿದೆ. ಇದರಿಂದ ರೈತರೆಲ್ಲ ಈ ಅವಕಾಶವನ್ನು ಸದುಪಯೋಗಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತೆ ಈ ಕಾರ್ಯಕ್ರಮ ಒಂದು 2-3 ಗಂಟೆಗಳ ಮನೋರಂಜನೆ ಕೊಡುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದೊಂದು ಉತ್ತಮವಾದ,
ಪ್ರತಿ ವರ್ಷನೂ ಇದೇ ಥರ ವಿಜಯದಶಮಿ ದಿವಸನೇ ಮಾಡ್ತೀರಾ?
ಹೌದು, ಇದೇ ದಶಮಿಂದನೇ ಅವರು ಪ್ರಾರಂಭ ಮಾಡಿದ್ದಾರೆ. ಲಾಸ್ಟ್ 1 ಇಯರಿಂದ ಸೆಕೆಂಡ್ ಇಯರು.
ಇದು second year.
So last year ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಪಬ್ಲಿಕ್ ಕಡೆಯಿಂದ. ಸೊ
ಹೋದ್ ಸರಿ ಎಷ್ಟು ಜೊತೆ ಬಂದಿದ್ವಣ್ಣ ಹೋರಿಗಳು?
ಅಂದಾಜು ಒಂದು 80ರಿಂದ 100 ಜೊತೆ ಎತ್ತುಗಳು ಸೇರಿತ್ತು. ಲಾಸ್ಟ್ ಟೈಮು ಆಡನಲ್ಲಿ ಇವರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಈ ಸರಿ ಗ್ರಾಮೀಣ ಪ್ರದೇಶದಲ್ಲಿ ಆಯೋಜನೆ ಮಾಡಿದ್ದಾರೆ. ಇದೊಂದು ಉತ್ತಮವಾದ ವಿಶೇಷ. ಅದರಿಂದ ರೈತರಿಗೆ ಸ್ವಲ್ಪ ಅನುಕೂಲ ಎಲ್ಲ ಆಗುತ್ತೆ ಈ ಕಡೆ ರೈತರು ಈ ಭಾಗದೆಲ್ಲ ರೈತರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹಳ್ಳಿಕರ ಒಂದು ಅದರದೇ ಒಂದು ಸ್ಪೆಷಲಿಸ್ಟ್ ಬಂದಿದ್ದಾರೆ. ಸೊ ಅವ್ರು ನೋಡ್ತಾರೆ ಹಳ್ಳಿ ಏನು ಹಳ್ಳಿಕಾರ ಎತ್ತುಗಳು ಯಾವ ತರ ಹಲ್ಲಾಕಿದ್ದಾರೆ ಮತ್ತೆ ಮೈಕಟ್ಟು ಬಣ್ಣ ಅದನ್ನೆಲ್ಲ ಅಳತೆ ಮಾಡಿ ಸೊ ವಿಶೇಷ ಒಂದು ಪ್ರೈಸ್ ಅನ್ನು ಕೊಡುವಂಥದ್ದು ಡಾಕ್ಟರ್ ಆಯ್ಕೆ ಮಾಡ್ತಾರೆ. ಮೊದಲನೇ ಬಹುಮಾನ ಬಂದು ಹೀರೋ ಬೈಕ್ ಅಂತ ಇಟ್ಟಿದ್ದಾರೆ. ಮಿಕ್ಕಿದ 5 ಬಹುಮಾನಗಳು ಸಹ ಸೈಕಲ್ ಅನ್ನು ಇಟ್ಟಿದ್ದಾರೆ. ಸೊ ಇದೊಂದು ಉತ್ತಮವಾದ ಸಮಾಜಕ್ಕೆ ಕೊಟ್ಟಂತ ಒಂದು ಕಾರ್ಯಕ್ರಮ.
ತುಂಬ ಒಳ್ಳೇದಾಗಲಿ ಎಲ್ರಿಗೂ, ರೈತರಿಗೂ ಒಳ್ಳೇದಾಗಲಿ. ನಿಮ್ಮ ಕಡೆಯಿಂದ ರೈತರಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ, ನಮಗಂತೂ ತುಂಬ ಖುಷಿ ಆಗುತ್ತೆ. ನಮ್ಮ ರೈತರಿಗೆ ಒಂದು ದೊಡ್ಡ ನಮಸ್ಕಾರ ಆಗ್ತಾ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ
ತುಂಬಾ ಧನ್ಯವಾದ. ನಾನೊಬ್ಬ ರೈತರ ಮಗನಾಗಿ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದೀನಿ. ವಾಸಣ್ಣ ಸಹ ಈ ಭಾಗದ ರೈತ ಮುಖಂಡವರು, ರೈತರ ಜಿಲ್ಲಾದ ಉಪಾಧ್ಯಕ್ಷರಾಗಿದ್ದರು.
ಹಾಂ ಹಾಂ
ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.